ಉತ್ಕೃಷ್ಟದ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡೋದು ಕೈಗೆಟುಕುವ ದರಗಳಲ್ಲಿ ಅನ್ನುವಂಥ ಮಾತನ್ನು ತಿಳಿಸಿದ್ದಾರೆ. ಧನ್ಯವಾದಗಳು. I would now request Honourable DCM to kindly unveil ಈ ಒಂದು 1 crore emergency cover. Doctor Vikram ಹೇಳಿದಾಗೆ ದಿನಕ್ಕೆ 10 ರೂಪಾಯಿಗಿಂತ ಕಡಿಮೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಯುನೈಟೆಡ್ ಆಸ್ಪತ್ರೆ ಜಯನಗರ ಇಲ್ಲಿ ಒಂದು ವಿಶೇಷವಾದ ದಿನ. ಈ ಒಂದು ಸಂದರ್ಭ ಏನಂದರೆ, ಒಂದು ಸಬ್ಸ್ಕ್ರಿಪ್ಷನ್ ಅಂತ ಹೇಳ್ತೀವಿ. ಯುನೈಟೆಡ್ ಆಸ್ಪತ್ರೆ ಬಗ್ಗೆ ಒಂದು 2 ನಿಮಿಷ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು 2012ನೇ ಇಸ್ವಿಯಿಂದ ಕಲಬುರಗಿಯ ಪ್ರಾಂತದಲ್ಲಿ ಒಂದು ತುರ್ತು ಚಿಕಿತ್ಸೆ ಕೇಂದ್ರವಾಗಿ ಇದು ಪ್ರಾರಂಭಗೊಂಡಿತ್ತು. ಸೊ ಕಳೆದ 14 ವರ್ಷದಲ್ಲಿ ತುರ್ತು ಚಿಕಿತ್ಸೆಗೆ ಒಂದು ಮನೆ ಮನೆ ಹೆಸರಾಗಿ ಯುನೈಟೆಡ್ ಆಸ್ಪತ್ರೆ ಕಲಬುರಗಿ ಜನರ ವಿಶ್ವಾಸ ಗಳಿಸಲಿಕ್ಕೆ ಸಕ್ಷಮ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ತುರ್ತು ಸಂದರ್ಭ ಇರ್ಬೋದು, ಆಕ್ಸಿಡೆಂಟ್ ಕೇರ್ ಇರ್ಬೋದು ಅಥವಾ ಹಾರ್ಟ್ದೇನಾದರೂ ಇಶ್ಯೂ ಇರ್ಬೋದು, ಯಾವುದೇ ತುರ್ತು ಸಂದರ್ಭದಲ್ಲಿ ಯಾವುದೇ ಪೇಷಂಟ್ ಯುನೈಟೆಡ್ ಆಸ್ಪತ್ರೆ ಕಲಬುರಗಿಯಲ್ಲಿ ಬಂದರೆ ಇವತ್ತು ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋಂಥ ಎಲ್ಲರದ್ದು ಒಂದು ಭರವಸೆ. 2021ರಲ್ಲಿ ನಾವು ಜಯನಗರ ಯುನೈಟೆಡ್ ಆಸ್ಪತ್ರೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಇದು ಕೇವಲ ಐದೇ ಐದು ಡಿಪಾರ್ಟ್ಮೆಂಟ್ ಹೊಂದಿರತಕ್ಕಂಥ ಒಂದು 50 ಬೆಡ್ಡಿಂದ 50 ಹಾಸಿಗೆಯ ಸರ್ಜಿಕಲ್ ಸೆಂಟರು. ಇಲ್ಲಿ ಕಳೆದ 4-4.5 ವರ್ಷದಲ್ಲಿ ಬಂದಿರತಕ್ಕಂಥ ಎಲ್ಲ ಪೇಷಂಟ್ಸು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಅಂತೀವಿ, ಅವರು ವಾಸಿಯಾಗಿ ಇಲ್ಲಿಂದ ಹೋಗಿರ್ತಕ್ಕಂಥ ಸಂದರ್ಭ ಅಷ್ಟೇ ಅಲ್ಲ, ಅವರು ಅತಿ ಸಂತೃಪ್ತವಾಗಿ ಅತಿ ಸಂತೋಷದಿಂದ ಈ ಆಸ್ಪತ್ರೆಯಿಂದ ಹೊರಗೆ ವಾಸಿಯಾಗಿ ಹೋಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಕಾರಣ ಇದಕ್ಕೆ ಪ್ರತಿಯೊಬ್ಬ ಆಸ್ಪತ್ರೆಯ ಸ್ಟಾಫು ಮತ್ತು ಕೋರ್ ಅಂತ ಹೇಳ್ತೀವಿ, ಅಂದರೆ ಮಧ್ಯದಲ್ಲಿ ನಿಂತ್ಕೊಂಡು ಎಲ್ಲ ಪೇಷಂಟಿಗೆ ಸೇವೆ ಸಲ್ಲಿಸಕ್ಕಂಥ ನಮ್ಮ ವೈದ್ಯ ಮಿತ್ರರು, ಶಸ್ತ್ರಚಿಕಿತ್ಸಕ ವೈದ್ಯರಾಗಿರ್ಬೋದು, ಸೂಪರ್ ಸ್ಪೆಷಾಲಿಟಿ ವೈದ್ಯರಾಗಿರ್ಬೋದು, ಸ್ಪೆಷಾಲಿಟಿ ವೈದ್ಯರಾಗಿರ್ಬೋದು, ಎಲ್ಲರೂ ಸೇರಿಕೊಂಡು ಒಂದು ಪೇಷಂಟ್ ಕೇರ್ ಏನು ಕೊಟ್ಟಿದ್ದಾರೆ, immense level of patient satisfaction ಏನಿದೆ, ಒಂದು ಸಂತೃಪ್ತಿ ಪೇಷಂಟ್ ಬಂದಿರತಕ್ಕಂಥವರಿಗೆ ತುಂಬ ಹೆಚ್ಚಿಂದ ಇದೆ. ಇದು ಗೂಗಲ್ ರಿವ್ಯೂವಲ್ಲೂ ತಾವೆಲ್ಲರೂ ನೋಡ್ಬೋದು. ಒಂದು ವಿಶೇಷವಾದಂಥ ಆಸ್ಪತ್ರೆ, ಪೇಷಂಟ್ ಸೆಂಟ್ರಿಕ್ ಆದಂಥ ಆಸ್ಪತ್ರೆ. ನಮಗೆ ಏನು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಪೇಷಂಟ್ ವಾಸಿಯಾಗೋದಷ್ಟೇ ಎಲ್ಲರದು ಫೋಕಸ್. ಒಂದು ಇವತ್ತು ಮಗು ಹೆಜ್ಜೆ ಇಟ್ಟಿದ್ದೀವಿ. ಏನಂದರೆ ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಖರ್ಚು ವೆಚ್ಚ ಎಷ್ಟಾಗುತ್ತೆ ಅಂತ ಜನರಿಗೆ ಒಂದು ಆತಂಕ, ಎಲ್ರಿಗೂ ಕೂಡ ಒಂದು ಆತಂಕ. ಮನೆಯಲ್ಲಿ ಯಾರಿಗೆ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರಿಗೆ ಒಂದು ತುರ್ತು ಸಂದರ್ಭ ಬಂದಾಗ ಅವ್ರಿಗೆ ಎರಡು ಥರದ ಆತಂಕ ಇರುತ್ತೆ. ಆತಂಕ ಅಂದರೆ ಒಂದು ಆನ್ಸೈಟಿ ಅಂತ ಅನ್ಬೋದು, ನಮಗೆ ಒಳ್ಳೆ ಚಿಕಿತ್ಸೆ ಸಿಗುತ್ತಾ ಒಂದು. ಎರಡನೇದು ನಮ್ಮ ವೆಚ್ಚ ಖರ್ಚು ನಮ್ಮ ನಾವು ಅದನ್ನು ವಹಿಸ್ಕೊಂಡು ಹೋಗ್ಬೋದಾ ಅನ್ನೋಂಥದ್ದು. ಈ ಎರಡೂ ಇದರದ್ದು ಒಂದು ರಿಸಲ್ಟ್ ಒಂದು ಸಂಗಮ ಮಾಡಿ ಒಂದು ಸಬ್ಸ್ಕ್ರಿಪ್ಷನ್ ಇವತ್ತು ಲಾಂಚ್ ಮಾಡಿದ್ದೇವೆ. ಏನಂದರೆ ದಿವಸಕ್ಕೆ 10 ರೂಪಾಯಿ ಕಟ್ಟಿದರೆ ಒಂದು ವರ್ಷದವರೆಗೂ, ಆ ವರ್ಷದಲ್ಲಿ ಅವ್ರಿಗೆ ಏನೇ ತುರ್ತು ಸಂದರ್ಭ ಬಂದರೆ ನಾವು 1 ಕೋಟಿವರೆಗೂ ವೆಚ್ಚ ಆದ್ರೂ ಅವರಿಗೆ ಝೀರೋ ಬಿಲ್ಲಿಂಗ್ ಮಾಡಿ ನಾವು ಅವ್ರಿಗೆ ಒಳ್ಳೆ ಚಿಕಿತ್ಸೆ ಕೊಟ್ಟು ನಾವು ಇಲ್ಲಿಂದ ಡಿಸ್ಚಾರ್ಜ್ ಮಾಡಿ ಕಳಿಸ್ಲಿಕ್ಕೆ ನಾವು ಫುಲ್ ಪ್ರಯತ್ನಶೀಲರಾಗಿರ್ತೀವಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಎರಡು ವಿಶೇಷತೆಗಳು. ಒಂದು, ಇನ್ನು ಆಸ್ಪತ್ರೆ ಇನ್ಫ್ರಾಸ್ಟ್ರಕ್ಚರ್ ಅಂತೀವಿ. ಆಸ್ಪತ್ರೆಯಲ್ಲಿ ಎಲ್ಲ ಲೇಟೆಸ್ಟ್ ಇಕ್ವಿಪ್ಮೆಂಟ್ ಇದೆಯೋ ಇಲ್ಲೋ, ಎಲ್ಲವೂ ಸಾಮಾನು ಇದೆಯೋ ಇಲ್ಲೋ ಅಂತ ಅದು ಒಂದು. ಎರಡನೇದು ಟ್ಯಾಲೆಂಟು, ಒಂದು ಕೌಶಲ್ಯತೆ, ವೈದ್ಯರ ಕೌಶಲ್ಯತೆ ಮತ್ತು ಪ್ಯಾರಾಮೆಡಿಕಲ್ ಸ್ಟಾಫ್ ಕೌಶಲ್ಯತೆ. ಸೊ ಈ ಒಂದು ಕೌಶಲ್ಯತೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎರಡೂ ಸಂಗಮ ಇದ್ದಾಗ ನಾವು ಪ್ರಾಪರಾಗಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕಾಗುತ್ತೆ. ಇದರಲ್ಲಿ ಒಂದು ಹೆಜ್ಜೆ ಮುಂದೆ ಏನಿಟ್ಟಿದ್ದೀವಿ ಅಂದರೆ ಅವ್ರಿಗೆ ಯಾವುದೇ ಥರದ್ದು ಆರ್ಥಿಕ ಆತಂಕ ಇರಬಾರ್ದು. ಅವ್ರದ್ದು ಆರ್ಥಿಕ ಆತಂಕ ಒಂದು ಅಡ್ರೆಸ್ ಆಗಬೇಕು. ಇದು ಅಂದಾಗೇ ಈ ಒಂದು ಆಸ್ಪತ್ರೆ ಕೆಪಾಬಿಲಿಟೀಸಿಗೆ ಒಂದು ನ್ಯಾಯ ಸಿಕ್ಕಂಗೆ ಆಗುತ್ತೆ ಅಂತ ಅಂದ್ಕೊತೀನಿ. ಈ ಆಸ್ಪತ್ರೆ ಇರೋದು ಜನರಿಗೆ, ಜನರು ಬರಬೇಕು ಆಸ್ಪತ್ರೆ. ಅವರು ಅವ್ರಿಗೆ ಯಾವಾಗ ಆರೋಗ್ಯ ಅವಶ್ಯಕತೆ ಇರ್ತದೆ, ಅವಾಗ ನಾವು ಅವರ ಹತ್ರ ಇರಲೇಬೇಕು. ಆಸ್ಪತ್ರೆ ಮತ್ತು ಆಸ್ಪತ್ರೆ ಸಿಬ್ಬಂದಿಗಳು ಅವ್ರಿಗೆ ಜೊತೆ ನಾವು ಸ್ಪಂದಿಸಬೇಕು, ಅವ್ರಿಗೆ ವಾಸಿ ಮಾಡಬೇಕು. ಸೊ ಈ ಒಂದು ಕಂಪ್ಲೀಟ್ ಬ್ಯಾಕ್ಗ್ರೌಂಡಲ್ಲಿ ಪ್ರೈವೇಟ್ ಸೆಕ್ಟ್ರಲ್ಲಿ, ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅವರು ಆರ್ಥಿಕವಾದಂಥ ಅವರು ಪ್ರೆಷರ್ ಬರಬಾರ್ದು ಅನ್ನೋಂಥ ಒಂದು ಸ್ಟೆಪ್ ನಾವು ತೊಗೊಂಡಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರಾದಕ್ಕಂಥ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬರು ಬಂದು ಇದಕ್ಕೊಂದು ಸಾಂಕೇತಿಕವಾಗಿ ಚಾಲನೆ ನೀಡಿದರು. ನಾವು ತುಂಬ ಹೃದಯದಿಂದ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೇವೆ. ಮತ್ತು ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಬಂದಿದ್ದೀರಿ, ಮಾಧ್ಯಮ ಮಿತ್ರರು ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಸಂದರ್ಭ. ಸೊ ನಾವು ಎಲ್ರಿಗೂ ಧನ್ಯವಾದ ಹೇಳ್ತಾ, ಈ ಒಂದು ಏನು ಮಗು ಹೆಜ್ಜೆ ಇಟ್ಟಿದ್ದೇವೆ, ಇದು ಜನರ ಸಹಕಾರದಿಂದ, ಜನರ ವಿಶ್ವಾಸದಿಂದ ಇದು ಒಂದು ರಾಷ್ಟ್ರೀಯ ಕ್ರಾಂತಿಯಾಗಿ ಉದ್ಭವ ಆಗಬೇಕು ಅನ್ನೋಂಥ ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಇದರಲ್ಲಿ ಎಲ್ಲರದು ಗೆಲುವು ಇದೆ. ಆಸ್ಪತ್ರೆ ಸಂಸಾಧನೆಗಳು ಪಬ್ಲಿಕ್ಕಿಗೆ ಮುಟ್ಟುತ್ತೆ, ಅದೇ ರೀತಿ ಪಬ್ಲಿಕ್ಕಿಗೆ ಆರ್ಥಿಕವಾದಂಥ ಪ್ರೆಷರ್ ಇರುವುದಿಲ್ಲ. ಸೊ ಇದು ಎಲ್ರಿಗೂ ಒಂದು ಗೆಲುವು ಸಾಧಿಸ್ತಕ್ಕಂಥ ಒಂದು ಸಂದರ್ಭ. ಈ ಒಂದು ಸಬ್ಸ್ಕ್ರಿಪ್ಷನಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡ ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.